ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾ ಹೇಳಕ್ ಬಂದೀನಿ ಏನಪ್ಪ ಅಂದ್ರೆ, ಮೊದಲು ವಿಡಿಯೋ ನೋಡ್ರಿ, ಆಮೇಲೆ ಹೇಳ್ತೇನೆ ನಾನು ನಿಮ್ಗೆ. Okay, done. ನೋಡಿದ್ರಲ್ಲ ವಿಡಿಯೋ? ಈ ಥರ ಇರ್ತಕ್ಕಂಥ ಒಂದು ಲಾರಿ ಪಕ್ಕದಲ್ಲಿ ಆಗಿರ್ಬೋದು ಮತ್ತೊಂದು ಟ್ರ್ಯಾಕ್ಟರ್ ಪಕ್ಕದಲ್ಲಿ ಆಗಿರ್ಬೋದು, ದಯಮಾಡಿ ಓವರ್ಟೇಕ್ ಮಾಡಿ ಹೋಗುವಂಥ ಕೆಲಸವನ್ನು ವಿಚಾರ ಮಾಡಿ ಮಾಡ್ರಿ. ಯಾಕಂದ್ರೆ ನಾವು ಓವರ್ಟೇಕ್ ಮಾಡಿ ಹೋಗ್ತಿರ್ತೇವೆ, ಈ ಕಬ್ಬಿನ ಲೋಡ್ ಕಟಾವು ಗಾಡಿ ಇರ್ತಾವಲ್ಲ, ಅವು ಏನಕ್ಕವ ಅಂದ್ರೆ ಈಗ ಪೂರ ಸಣ್ಣ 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 ಪೀಸ್ ಕಟ್ ಮಾಡಿ ಹಾಕಿಬಿಟ್ಟಿರ್ತಾರ. ಇದು ಟ್ರ್ಯಾಕ್ಟರ್ ಇದ್ರೆ ನಮ್ಗೆ ಏನು ಪ್ರಾಬ್ಲಮ್ ಇರೋದಿಲ್ಲ ಅಷ್ಟೆ. ಈ ಲಾರಿಂದ್ರ ಏನು ಪ್ರಾಬ್ಲಮ್ ಆಗುತ್ತಂದ್ರೆ, ಸೈಡ್ ನಾವು ಹೋಗ್ಬೇಕಾದ್ರೆ ಜಸ್ಟ್ 1 ಫೂಟು 2 ಫೂಟು ಡಿಸ್ಟೆನ್ಸ್ ಒಳಗೆ ನಾವು ಹೋಗೋದಿದ್ರೆ, ಒಂದು ವೇಳೆ ಕಟಾವು ಮಾಡಿದಂಥ ಕಬ್ಬು ಬಂದು ನಮ್ಮ ಗಾಲಿ ಒಳಗೆ ಬಿದ್ದರೆ, ನನಗೆ ಒಂದು ಎರಡು ಸಲ ಅನುಭವ ಆಗೈತೆ, ಹೌದಾ? ಕಟಾವು ಮಾಡುವಂಥ ಒಂದು ಕಬ್ಬು ಬಿದ್ದು ನಮ್ಮ ಬೈಕ್ ಸ್ಕಿಡ್ ಆಗಿ ನಾವು ಗಾಲ್ಯಾಗ ಹೋದ್ರೆ ಏನು ಮಾಡ್ತೀರಿ, ಹೌದಿಲ್ಲ? ಈಗ ನಮ್ಮ ಒಂದು ಗಾಡಿ ಓವರ್ಟೇಕ್ ಮಾಡಿ ಹೋಗಬೇಕ ನಾವು, ಹಂಗೆ ನಮ್ಮ ತಲೆಯಾಗಿರುತ್ತೆ. ಅದು ಮುಂದೆ ಯಾವ ಹೊಂಟ ಅಂತ ಬಿಡಂಗಿಲ್ಲ ಅವ್ನು. ಸೀದಾ ಓವರ್ಟೇಕ್ ಮಾಡ್ಬೇಕು, ಅವನ್ನ ಹಿಂದೆ ಒಗಿಬೇಕು ಅನ್ನೋದು ಇರುತ್ತೆ. ಹಿಂಗೆ ದಯಮಾಡಿ ಲಾರಿ ಒಳಗೆ ಏನಂದ್ರೆ ಪೂರ್ತಿಯಾಗಿ ತುಂಬ್ಕೊಂಬಂದಿರ್ತಾರೆ ಗುಬ್ಬಿ ಲೋಡ್. ಇದಕ್ಕೆ ನೀವು ಯಾವ ಥರ ಅಂದ್ರೆ ಪೂರ್ತಿಯಾಗಿ ತುಂಬ್ಕೊಂಬರೋದ್ರಿಂದ ಹಿಂದೆ ಕಾರ್ ನಾಲ್ಕು ಗಾಲಿ ಇರ್ತಾವೆ, ಅದಕ್ಕೇನು ಆಗೋದಿಲ್ಲ ಸಮಸ್ಯೆ. ಈ ಬೈಕ್ ಹೊಡೆಯುವಂಥವ್ರಿಗೆ ಪ್ರಾಬ್ಲಮ್ ಇರುತ್ತೆ. ಹೀಗಾಗಿ ತಾವುಗಳು ಇದ್ರ ಬಗ್ಗೆ ಗಮನ ತಗೋಬೇಕು. ಏನಂದ್ರೆ ಸೈಡ್ ಹೋಗುವಾಗ ಒಂದು 4-5 ಫೂಟ ಆಚೆ ಕಡೆ ಹೋಗಿ ಹೋರಲ್ಲ, ಅದಕ್ಕೇನು ಸಂಬಂಧ ಇರೋದಿಲ್ಲ. ಹಿಂಗೆ ಸ್ವಲ್ಪ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡೋದ್ರಿಂದ ನಮಗೂ ಸೇಫ್ ಇರುತ್ತೆ. ಈಗ ನಾವು ಬಡಕನ ಗಾಲ್ಯಾಗ ಹೋಗಿ ಬಿದ್ದರು ಅವ್ರಿಗೂ ತ್ರಾಸ, ನಮಗೂ ತ್ರಾಸ. ನಾವಂದ್ರೆ ಹೋಗೇ ಬಿಡ್ತೇವೆ, ಅಷ್ಟು ಲೋಡ್ ಇರುತ್ತೆ ಗಾಡಿ, ತೊಗೊಂಡು ಹೋಗೇ ಬಿಡುತ್ತೆ. ಹಾಗಾಗಿ ನಾವು ಭಾಳ ಸೇಫ್ ಇರ್ಬೇಕಾಗತ್ತೆ ಈ ಗಾಡಿ ಇದರಿಂದ. ದಯಮಾಡಿ ಅದಕ್ಕೆ ಏನಂದ್ರೆ ಓವರ್ಟೇಕ್ ಮಾಡಕ್ಕೆ ಹೋಗ್ಬೇಡ್ರಿ. ಕಬ್ಬಿನ ಲಾರಿ ಆತು, ಈ ಟ್ರ್ಯಾಕ್ಟರ್ ಏನಂದ್ರೆ ಪೂರ ಕಟ್ಕೊಂಡ್ ಬಂದಿರ್ತಾರ, ಅವು ಎಲ್ಲೋ ಒಂದು ಹೆಚ್ಚು ಕಮ್ಮಿ ಬಿಚ್ಚೋದು. ಈ ಕಟಾವು ಗಾಡಿ ಇರ್ತಾವ ಗೊತ್ತಾ, ಪೂರ ತುಂಬ್ಕೊಂಡ್ ಬಂದಿರ್ತಾರಲ್ಲ, ಅವು ಭಾಳ ಡೇಂಜರ್. ದಡ್ಕಿಗೆ ಏನಾಗತ್ತಂದ್ರೆ ಒಂದು ನಾಲ್ಕು ಕಬ್ಬು, ಈಗ ಆ ವಿಡಿಯೋದಾಗ ನೋಡಿದ್ರಿ, ಒಂದು ಕಬ್ಬು ಬೀಳುದರ ಅಲ್ಲಿ, ಸಣ್ಣ ತುಂಡಾರ ಬೀಳುದ ಅಲ್ಲಿ, ನಾವು ಒಂದು 50, 40, 50ರ ಸ್ಪೀಡ್ ಇರ್ತೇವೆ ಗಾಡಿ, ಬಡಕನ್ ನಮ್ಮ ಗಾಡಿ ಅದ್ರ ಮೇಲೆ ಹೋಗಿ ನಾವು ಸ್ಕಿಡ್ ಆಗಿ ಬಿದ್ದು ಈ ಥರ ಪ್ರಾಬ್ಲಮ್ ಆಗೋ ಸಾಧ್ಯತೆನೂ ಇರುತ್ತೆ. ಅದಕ್ಕೆ ದಯಮಾಡಿ ಏನಂದ್ರೆ ತಮ್ಮ ಸೇಫ್ ಒಳಗೆ ತಾವಿರ್ರಿ ಅಂತನ್ನೋ ಕಾರಣಕ್ಕೆ ಈ ಒಂದು ವಿಡಿಯೋ ಮಾಡಿದ್ದು. ಓಕೆ, ನಮಸ್ಕಾರ.